ಶ್ರೀ ಮಾರಿಕಾಂಬಾ ದೇವಸ್ಥಾನದ ನ್ಯಾಸ ಪ್ರತಿಷ್ಠಾನದ ವತಿಯಿಂದ ಈ ಬಾರಿ 30-11-2025ರಂದು ಸಾಗರ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆ ಎಲೆಕ್ಷನ್ ನಡೆಯಲಿದೆ. ಆ ಎಲೆಕ್ಷನ್ನಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಹಿಂದೆ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸೇವಾಕರ್ತರು ಮತ್ತೆ ನಾವೆಲ್ಲ ಮೆಂಬರ್ ಆಗಿ ಹಿಂದೆ ಜನ ಆಯ್ಕೆ ಮಾಡಿ ಕಳಿಸಿದ್ರು. ಅದೇ ರೀತಿ ಈ ಬಾರಿ ಎಲೆಕ್ಷನ್ ನಮ್ಮ ಟೀಮನ್ನ ಬಹುಮತದಿಂದ ಗೆಲ್ಲಿಸಿಕೊಡ್ಬೇಕಂತ ಸಾರ್ವಜನಿಕರಲ್ಲಿ ಮತ್ತು ನಮ್ಮ ಮೆಂಬರ್ ಆಗಿರ್ತಕ್ಕಂಥ 480 ಜನಗಳಲ್ಲಿ ಮತ್ತೆ ಸಾಗರ ತಾಲೂಕಿನ ಜನಗಳಲ್ಲಿ ಎಲ್ಲರೂ ಸೇರಿ ನಾವುಗಳು ನಮ್ಮ ಕೈಯಲ್ಲಾಗಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀವಿ. ಆ ಕೆಲಸಗಳಿಗೆ ಜನ ಸ್ಪಂದಿಸಿ ನಮ್ಮ ಟೀಮಿನವರಿಗೆ ಬಹುಮತದಿಂದ ಗೆಲ್ಲಿಸಿಕೊಡ್ಬೇಕಂತ ಶ್ರೀ ಮಾರಿಕಾಂಬ ದೇವಿಯಲ್ಲಿ ಬೇಡ್ಕೊಂತ ಇದ್ದೀವಿ.
ಸರಿ. ಈಗ ನಮ್ಮ ಆಡಳಿತಾವಧಿ ದೀರ್ಘವಾಗಿದೆ ಅಂತ ಹೇಳ್ಕೊಂಡು ನಮ್ಮ ಮೇಲೆ ಮೊದಲನೇ ಆಪಾದನೆ ಇದೆ. ಇದು ಕಾರಣ ಏನು ಅಂತ ಹೇಳಿದ್ರೆ, 2001ನೇ ಇಸ್ವಿಯಿಂದ ಹಿಡಿದು ಲೆಕ್ಕಪತ್ರನೇ ಕೊಡ್ದೇನೆ ಎರಡು ಟೀಮು ಪಲಾಯನ ಮಾಡಿತ್ತು. ಅದ್ರ ಮೇಲ್ಗಡೆಗೆ ನಮಗ್ ಬಂದಾವಾಗ ಹಿಂದಿನ ಲೆಕ್ಕಗಳನ್ನು ಸರಿ ಮಾಡೋದಕ್ಕೆ 1.5ರಿಂದ 2 ವರ್ಷ ತಗೊಂಡಿತ್ತು. ಆ ಲೆಕ್ಕನ ನಾವು ಮುಜರಾಯಿ ಇಲಾಖೆಗೆ ಕೊಡ್ಬೇಕು, ಕೊಟ್ಟು ಮೂರ್ನಾಲ್ಕು ಸತಿ ಕೊಟ್ವಿ. ಮುಜರಾಯಿ ಇಲಾಖೆ ನೋಟಿಸ್ ಬಂತು, ನೋಟಿಸ್ ಉತ್ತರ ಕೊಡಿ. ಈ ಮಧ್ಯದಲ್ಲಿ ಹಿಂದಿನ ಸಮಿತಿಯವರಿಗೆ ಲೆಕ್ಕ ಕೊಡಿ ಅಂತ ನೋಟಿಸ್ ಹೋಗಿದ್ರೆ ಮುಜರಾಯಿ ಇಲಾಖೆಯಿಂದ ಯಾವುದೇ ಉತ್ತರನು ಕೊಡದೇನೆ ಅದನ್ನ ಅಂಡಡಿ ಹಾಕೊಂಡು ಕೂತ್ಕೊಂಡಿದ್ರು. ಅದೇನಾಯ್ತು ಅಂತ ಹೇಳಿದ್ರೆ, ಕೊನೆಗೆ ನಾವು ಬಂದಾವಾಗ ಅದು ನಮ್ಗೆ ನೋಟಿಸ್ ಆಗಿ ಇದಾಯ್ತು. ಮತ್ತೆ ಎರಡನೇದಾಗಿ ಮುಜರಾಯಿ ಇಲಾಖೆಯವರು ನಮ್ಗೆ ನೋಟಿಸ್ ಕೊಟ್ಟು ದೇವಸ್ಥಾನನ ಸ್ವಾಧೀನ ತಗೊಂಡಿದೀವಿ ಅಂತ ಹೇಳಿ ಮಾಡಿದ್ರು. ಅವತ್ತಿನ ದಿವಸದಲ್ಲಿ ಈಗ ಹಿಂದಿನ ಮ್ಯಾನೇಜರ್ ಗಣಪತಣ್ಣ ಇದ್ರು. ಗಣಪತಣ್ಣನಿಗೆ ಹೇಳಿದೆ, ಗಣಪತಣ್ಣ, ನಾನ್ ಬರೋ ತನಕ ಬೀಗ ತೆಗಿಬೇಡ್ರಿ ಅಂತ ಬೀಗ ಹಾಕ್ಸಿ ಕಳಿಸಿದ್ವಿ. ಅದಾದ್ಮೇಲೆ 2 ದಿವಸದಲ್ಲಿ ಹೈಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಬಂದು ಅದು ಕೋರ್ಟ್ ನಡೆದು ಬಿಟ್ಟು ಮೊನ್ನೆ 2025ರಲ್ಲಿ ಆರ್ಡರ್ ಆಗಿದೆ ನಮ್ಗೆ, ನಮ್ ಪರವಾಗಿ ಆಯ್ತು. 8 ವರ್ಷ 9 ವರ್ಷ ಸತತವಾಗಿ ಕೋರ್ಟ್ ನಡೆಸಿದೀವಿ. ಅದ ಆ ಕೇಸನ್ನು ಗೆದ್ಕೊಂಡ್ಬಂದಿದ್ದೀವಿ. 2019ರಲ್ಲಿ ಸ್ಕೀಮ್ ಅನ್ನ ಹಿಂದಿದ್ದಂತ ಸ್ಕೀಮ್ ಇಂದು ಒಂದು 3/1966ರಲ್ಲಿ ಸ್ಕೀಮ್ ಸೂಟ್ ಆರ್ಡರ್ ಆಗಿತ್ತು. ಅದು 62ರಲ್ಲಿ ಆರ್ಡರ್ ಆಗಿತ್ತು. ಅದು ಸತನು ಯಾವುದೇ ಒಂದು ಕಾರ್ಯಕ್ರಮ ಇಲ್ದೇನೆ ಅದು ಆ ಸ್ಕೀಮ್ ಹಾಗೆ ಬಿದ್ದೋಗಿತ್ತು. ಅದನ್ನ ನಾವು ಬಂದ ಮೇಲ್ಗಡೆಗೆ ಸ್ಕೀಮ್ ಅನ್ನ ಮಾಡಿಫಿಕೇಶನ್ ಕೇಳಿದ್ವಿ. ಮಾಡಿಫಿಕೇಶನ್ ಕೇಳಿದವಾಗ ಮಿಸ್ ಫೈಲ್ ಆಯ್ತು. ಮಿಸ್ಲಿನಿಯಸ್ 30/19 ಫೈಲ್ ಆಯ್ತು. ಆವಾಗ ಇದೇ ಎದುರುಗಡೆಗೆ 45 ಜನ ಇಂಪ್ಲೀಡ್ ಆದ್ರು. ಅದ್ರೊಳಗಡೆ ಆನಂದ ಅಂಡ್ ಟೀಮು ಮೇನ್ ಆಗಿ ಕಾರ್ಯಕ್ಕೆ ಬಂದ ಕೇಸ್ ನಡೆಸಿದ್ರು. ಕೇಸ್ ನಡೆಸಿ 2023ರಲ್ಲಿ OS number 1/2023ರಂತೆ ಆಯ್ತು. ಅದ್ರ ಮೇಲ್ಗಡೆಗೆ ಚೀಫ್ ಎಕ್ಸಾಮಿನು, ಕ್ರಾಸ್ ಎಕ್ಸಾಮಿನು ಇವ್ರು ಒಂದ್ ಸರ್ತಿ ಬರ್ತಾರೆ, ನಮ್ದೇನು ಇಲ್ಲ, ನಾವು ನಿಮ್ಗೆ ಒಪ್ಪಿಗೆ ಕೊಡ್ತೀವಿ ಅಂತಾರೆ. ಮತ್ತೊಂದ್ ಸರ್ತಿ ಬರ್ತಾರೆ, ಅಲ್ಲಿ ಬಂದ್ಕೊಂಡು ನನ್ಗೆ ಚೀಫ್ ಕ್ರಾಸ್ ಎಕ್ಸಾಮಿನ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲದೂ ಮಾಡಿದ್ರು, ಯಾವ್ದು ಮಾಡಿದ್ರು ಅವ್ರ ಕೈಲಿ ಏನು ಮಾಡ್ಕೊಳಕ್ಕಾಗಿಲ್ಲ. ಮತ್ತೆ ಕೋರ್ಟಿಗೆ ಕೋರ್ಟ್ ಸುಳ್ಳು ಹೇಳೋದು, ಮತ್ತೆ ನಾವು ಹಾಕಿದ್ವಿ ನಾವು ಗೆದ್ವಿ ಅಂತ ಹೇಳ್ಕೊಂಡು ಕೇಸ್ ಫೈಲ್ ಮಾಡಿದ್ದು ದೇವಸ್ಥಾನದ ಪರವಾಗಿ ಫೈಲ್ ಮಾಡಿದ್ದು, ದೇವಸ್ಥಾನದ ಪರವಾಗಿ ಆರ್ಡರ್ ಆಗಿದೆ. ಅದನ್ನ ಬಿಟ್ಕೊಂಡು ಇವ್ರಿಗೆ ಬೇಕಾದಂಗೆ ಆರ್ಡರ್ ಹೇಳೋದು, ಕೋರ್ಟ್ ಎದುರುಗಡೆ ಬಂದು ಸುಳ್ಳು ಸುಳ್ಳು ಹೇಳೋದು. ಇದು ಇವ್ರದ್ದು ಕಾರ್ಯಕ್ರಮ ಆಗಿದೆ. ಇವತ್ತಿನ ತನಕ ಅದೇ ನಡೀತಾ ಇದೆ. ಮತ್ತೆ ನಾವು ಎಲೆಕ್ಷನ್ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡು ನಾವು ಕೋರ್ಟಿಗೆ ಹೋಗಿದ್ದೀವಿ ಬಿಟ್ರೆ ನಮ್ಗೆ ಬೇರೆ ಯಾವ್ದೋ ದುರುದ್ದೇಶ ಇರ್ಲಿಲ್ಲ. ಅಥವಾ ನಮ್ಗೆ ಈ ದೀರ್ಘಕಾಲ ಇಲ್ಲಿ ಉಳಿಬೇಕು ಅಂತ ಇರ್ಲಿಲ್ಲ. 2019ರಲ್ಲಿ ಮಿಸ್ ಫೈಲ್ ಆದವಾಗ ಅವತ್ತೇ ಬಂದು ಕನ್ಸೆಂಟ್ ಕೊಟ್ಟಿದ್ರೆ ಮಿಸ್ ಸೂಟ್ ಆಗಿರ್ತಿತ್ತು, 2020ರೊಳಗೆ ಬಗೆಹರಿದೋಗ್ತಿತ್ತು. ಅದನ್ನ ಇವರು ಮಾಡ್ಲಿಲ್ಲ, ಕೇಸ್ ನಡೆಸಿದ್ರು 5-5 ವರ್ಷ. ಮತ್ತೆ ಹೇಳ್ತಾರೆ ನಾವು ಹಾಕ್ದವ್ರು ನಾವು ಹೋಗ್ಬೇಕು ಕೋರ್ಟಿಗೆ, ನಮ್ಗೆ ಅನಿವಾರ್ಯ ಅದು. ಆದ್ರೆ ಇವರು ಬರೀ ಅಬ್ಜೆಕ್ಷನ್ ಹಾಕಂತ ಬಂದ್ರು. ಒಟ್ಟು MD Anandan team ಅಲ್ಲಿ 35 IA ಬಿದ್ರೊಳಗೆ 23 IA ಅವ್ರದೇ ಇದೆ. 23 IA, 1 2 23 IA ಇದೆ ಸೂಟು ಮತ್ತೆ ಇದ್ರ ಮಿಸ್ಲೇನಿಯಸ್ ಅಲ್ಲಿ. ಇಷ್ಟೆಲ್ಲ ತೊಂದರೆ ಕೊಟ್ಕೊಂಡು ಮತ್ತೆ ಈಗ ನಾವು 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 ನಿಮ್ಗೆ ಸಹಕಾರ ಮಾಡಿದ್ವಿ, ನಮ್ಗೆ ಏನ್ ಸಹಕಾರ ಮಾಡಿರಿ ಇವರು? ಅದು ಬೇಕಲ್ಲ ಫಸ್ಟ್ ಸಹಕಾರ. ಇಂಥ ಸಹಕಾರ ಮಾಡಿದ್ವಿ ಅಂತ ಎದುರುಗಡೆ ಬರ್ಲಿ. ಮತ್ತೆ ಎರಡನೇದಾಗಿ ಇವರು ಲೆಕ್ಕಪತ್ರ ಕೊಟ್ಟಾಗ 2019-20ರಿಂದ ಲೆಕ್ಕ ಕೊಟ್ಟಿದೀವಿ, ಪ್ರತಿ ವರ್ಷ ಲೆಕ್ಕ ಕೊಡ್ತೀವಿ. ಲೆಕ್ಕ ಕೊಟ್ಟಾಗೆಲ್ಲ ಇವ್ರು ಬರ್ತಾರೆ, ಲೆಕ್ಕ ಸರಿ ಇದೆ ಅಂತ ಹೇಳ್ತಾರೆ, ಮತ್ತೆ ಹೋಗ್ತಾರೆ, ಲೆಕ್ಕ ಸರಿ ಇಲ್ಲ ಅಂತ ಪ್ರೆಸ್ ಮೀಟ್ ಮಾಡ್ತಾರೆ. ನಮ್ಮ ಹತ್ರ ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಎಲ್ಲಾ ಕ್ಲಿಪ್ಪಿಂಗು ಕೊಡ್ತೀನಿ. ಪ್ರತಿ ಸರ್ತಿನೂ ಇದೇ ಶಂಕರ್ ಮಾಸ್ಟರ್ ಶಂಕರ್ ಅವರೇ ಹೇಳ್ಯಾರೆ, ಈ ಲೆಕ್ಕಪತ್ರ ಸರಿ ಇದೆ, ಲೆಕ್ಕಪತ್ರ ಪ್ರಶ್ನೆ ಮಾಡಬೇಡಿ, ಮುಂದಿನ ನೋಡೋಣ. ಅಪ್ಪ ಗಂಡ ಇವ್ರು ಜಾತ್ರೆ ಮತ್ತೆ ಮಾಡ್ಬೇಕಾದ್ರೆ ಮನೆ ಮಠ ಎಲ್ಲ ಬಿಟ್ಟು ಬಂದು ಜಾತ್ರೆ ಮಾಡಿರ್ತಾರೆ, ಅವರನ್ನು ಲೆಕ್ಕಪತ್ರ ಕೇಳಿ ಅವ್ರು ನೋಯಿಸೋದ್ ಬೇಡ, ಅವ್ರ ಲೆಕ್ಕಪತ್ರ ಸರಿ ಇದೆ ಅಂತ ಇವರೇ ಹೇಳ್ತಾರೆ. ಮತ್ ಪುನಃ ಪ್ರೆಸ್ ಮೀಟ್ ಮಾಡ್ಕೊಂಡು ಇವ್ರ ಲೆಕ್ಕಪತ್ರ ಸರಿ ಇಲ್ಲ, ಲೆಕ್ಕಪತ್ರ ಕೊಟ್ಟಿಲ್ಲ ಅಂತಾರೆ. ನಾವು ಕೊಟ್ಟು ಲೆಕ್ಕಪತ್ರ ಕೊಟ್ಟಿದ್ದಕ್ಕೆ ಕೋರ್ಟಿಗೂ ಕೊಟ್ಟಿದೀವಿ, ಎಲ್ಲಾ ಕಡೆಗೂ ಕೊಟ್ಟಿದ್ದೀವಿ, ಎಲ್ಲ ಕೋರ್ಟ್ ಒಪ್ಕೊಂಡು ಎಲ್ಲ ಆಗಿದೆ.
ಎಲ್ಲ ಒಪ್ಕೊಂಡಿದ್ದೀವಿ.
ಪ್ರತಿಯೊಂದು ಇದನ್ನು ಎಲ್ಲೂ ಕೋರ್ಟ್ ಅಲ್ಲಿ ಸತನು ಎಕ್ಸಿಬಿಟ್ ನಂಬರ್ 1ರಿಂದ ಹಿಡಿದು 79 ತನಕನು ಅಷ್ಟು ರೆಕಾರ್ಡ್ ಆಗಿದೆ. ಪ್ರತಿಯೊಂದು ಇವರ ಆಸ್ತಿ ಅಸೆಟ್ ಎಷ್ಟಿದೆ ಅಂತ ಇವ್ರಿಗೆ ಗೊತ್ತಿರ್ಲಿಲ್ಲ, ಅಸೆಟ್ ಅಂಡ್ ಲಯಬಿಲಿಟೀಸ್ ಏನು ಅಂತ ಗೊತ್ತಿರ್ಲಿಲ್ಲ ಇವರಿಗೆ, ಜಮಾ ಖರ್ಚು ಅಂದ್ರೆ ಏನ್ ಗೊತ್ತಿರ್ಲಿಲ್ಲ. ಆ ಪರಿಸ್ಥಿತಿಯಲ್ಲಿ ಇದ್ರು ಇವರು. ವ್ಯವಸ್ಥೆನ ಒಂದು ಹಂತಕ್ಕೆ ತರ್ಬೇಕಾದ್ರೆ ಆಗಿರೋ ತುಂಬಾ ತೊಂದರೆ ಆಗಿದೆ. ಅದ್ರ ಸಾಕಷ್ಟು ದೀರ್ಘಕಾಲ ನಾವು ಇದ್ ಮಾಡಿದ್ವಿ, ಯಾವ್ದು ಆಡಳಿತ ನಡೆಸಿದ್ವಿ. ಅದು ಕಾರಣನೂ ಇದೇ ಕಾರಣ ಅಷ್ಟೇ ಹೊರತು ನಮ್ದು ಯಾವುದೋ ದುರುದ್ದೇಶದಿಂದ ಆಡಳಿತ ನಾವು ನಡೆಸಬೇಕು ಅಂತ ಮಾಡಿದ್ದೇನಲ್ಲ, ಇದು ವಾಸ್ತವ. ಇದು
ಹಿಂದಿನ ಕಮಿಟಿಯಲ್ಲಿ ಇದ್ದವರು ಎಲೆಕ್ಷನ್ ಇರ್ತಾರೆ.